ಸ್ನೇಹಿತರೆ, ಇಂದು ನಾವು ಈ ತುಬ್ಚಿ ಬಬಲೇಶ್ವರ ಯೋಜನೆ, ತಮ್ಗೊತ್ತದೆ ತುಬ್ಚಿ ಬಬಲೇಶ್ವರ ಯೋಜನೆ ಇದು ನಾನು ಬೃಹತ್ ನೀರಾವರಿ ಸಚಿವ ಆದಾಗ ಎರಡು ಸಾವಿರ ಹದಿಮೂರರಿಂದ ಹದಿನೆಂಟು ಈ ಯೋಜನೆಗೆ ಈ ಭಾಗದ ಅತಿ ಎತ್ತರದ ಪ್ರದೇಶ ಅಂದರೆ ಆರುನೂರ ನಲವತ್ತಕ್ಕಿಂತ ಮೇಲ್ಪಟ್ಟಿರುವಂಥದ್ದು, ಆರುನೂರ ಎಪ್ಪತ್ತೆಂಟು ಎಂಬತ್ತುವರೆಗೆ ಎಂಬತ್ತೆರಡರವರೆಗೆ ಕನ್ಮಡಿ, ಬಾಬಾನಗರ, ಬಿಜ್ಜರಗಿ, ತಿಕೋಟ, ಅಳಿಗಿನಾಳು, ಇದು ತಿಕೋಟ ತಾಲೂಕ ಮತ್ತು ಸಂಪೂರ್ಣವಾಗಿ ತಿಕೋಟ ತಾಲೂಕು ಮತ್ತು ಸಾವಳಗಿ ತಾಲೂಕ ಒಂದು ಲಕ್ಷದ ಮೂವತ್ತ್ಮೂರು ಸಾವಿರ ಎಕರೆ, ಒಂದು ಲಕ್ಷದ ಮೂವತ್ತು ಸಾವಿರ ಎಕರೆ ಸುಮಾರು ಆರು ಪಾಯಿಂಟ್ ಎಂಟು ಟಿ ಎಮ್ ಸಿ ನೀರು. ಅಂದರೆ ಸಾವಳಗಿ ಇದಕ್ಕೆ ಪಾಯಿಂಟ್ ಎಂಟು ಟಿ ಎಮ್ ಸಿ ನೀರು, ಐದು ಪಾಯಿಂಟ್ ಐದು ಟಿ ಎಮ್ ಸಿ ನೀರು Tikota hobli six point three T M C ನೀರು, ಆರು ಪಾಯಿಂಟ್ ಮೂರಲ್ಲಿ ಐದೂವರೆ ಟಿ ಎಮ್ ಸಿ, ಐದು ಪಾಯಿಂಟ್ ಐದು ತಿಕೋಟ ಹೋಬಳಿಗೆ, ಪಾಯಿಂಟ್ ಎಂಟು ಟಿ ಎಮ್ ಸಿ ಸಾವಳಗಿ ಹೋಬಳಿಗೆ ಮಾಡಿರುವಂಥ ಯೋಜನೆ. ಇದಕ್ಕೆ ಮೂರು ಸಾವಿರದ ಆರುನೂರು ಕೋಟಿ ರೂಪಾಯಿ, ಮೂರು ಸಾವಿರದ ಆರುನೂರು ಕೋಟಿ ರೂಪಾಯಿ ಇದಕ್ಕೆ ವೆಚ್ಚ ಮಾಡಿ ಈಗಾಗಲೇ ಎಫ್ ಐ ಸಿ ನಡೀತಾ ಇದೆ. ಏ ಸುಮೀರ್ ಅಂತ ಹೇಳೋಂಗ, ಈಗಾಗಲೇ ಎಫ್ ಐ ಸಿ ಯೋಜನೆ ಕಂಪ್ಲೀಟ್ ಆಗಿ ಈಗ ಕೆರೆಗಳಿಗೆ ಹಳ್ಳಕ್ಕೆ ನೀರು ಕೊಡ್ತಾ ಇದ್ದೀವಿ. ಎಫ್ ಐ ಸಿ ಕೂಡ ಟೆಂಡರ್ ಆಗಿ ಕೆಲಸ ನಡೀತಾ ಇದೆ. ಇನ್ನೊಂದು ಆರು ತಿಂಗಳಲ್ಲಿ ಬಹುಶಃ ಎಫ್ ಐ ಸಿಗಳು ಮುಕ್ತಾಯ ಮುಗಿದು ರೈತರ ಹೊಲಗಳಿಗೆ ನೀರು ಕೊಡ್ತೀವಿ. ಯಾಕಂದ್ರೆ ಇದು ಯು ಕೆ ಪಿ ಮೂರನೇ ಹಂತದಾಗ ಬರೋದಿಲ್ಲ. ಇದು ಇದು ಐದು ಆರು ಪಾಯಿಂಟ್ ಮೂರು ಟಿ ಎಮ್ ಸಿ ಏನದ ನಮ್ಮ ಉಳಿತಾಯ ನೀರು ಮತ್ತು ಗೋದಾವರಿ ಪಲ್ಲಾವರಂ ಬೇಸಿನಲ್ಲಿರುವಂಥ ಉಳಿತಾಯದ ನೀರನ್ನು ಬಳಸ್ಕೊಂಡು ಅಲೋಕೇಶನ್ ಮಾಡಿರುವಂಥ ನೀರಿದು. ಹೀಗಾಗಿ ಯಾವ ಮುಳುವಾಡಕ್ಕೆ ಮತ್ತು ಏನು ಈ ಯು ಕೆ ಪಿ ಹಂತ ಮೂರದಕ್ಕೆ ಏನು ರಿಸ್ಟ್ರಿಕ್ಷನ್ ಇದೆ, ನೋಟಿಫಿಕೇಶನ್ ಆದಮೇಲೆ ನಾವು ಬಳಸಬೇಕು ಅನ್ನೋದು ಅಂತ ಯಾವುದೂ ಕೂಡ ನಿರ್ಬಂಧನೆ ಇಲ್ಲಿ ಇಲ್ಲ. ಇದನ್ನು ನಾವು ಎಫ್ ಐ ಸಿಗೆ ಕುತ್ತನುಸ ನೀರನ್ನು ಕೊಡಲಿಕ್ಕೆ ನಾವು ಅದನ್ನು ಕೊಡಂಥ ಸಾಧ್ಯಗಳು ನಾವು ಇದೆ ಇವತ್ತಿನ ದಿವಸ. ಆ ಕೆಲಸ ಈಗಾಗಲೇ ಮಾಡ್ತೀವಿ. ಈಗ ಈಗಾಗಲೇ ಜನ ಖುಷಿದಿಂದಿದ್ದಾರೆ. ಅದಕ್ಕೆ ಬಾವಿಗಳಿಗೆ, ಬೋರ್ವೆಲ್ಗಳಿಗೆಲ್ಲ ಅಂತರ್ಜಲಕ್ಕೆ ನೀರು ಬಂದಿದೆ, ಕೆರೆಗಳನ್ನ ಹಳ್ಳಕ್ಕೆ ನೀರು ಕೊಡ್ತಾ ಇದೀವಿ. ಆದರೆ ಒಂದು ಸಮಸ್ಯೆ ನಮಗೆ ಕಾಡ್ತಾ ಇತ್ತು. ಐದೂವರೆ ಟಿ ಎಮ್ ಸಿ ನಮಗಿದ್ದರೂ ಕೂಡ ಆರು ಪಾಯಿಂಟ್ ಮೂರು ಟಿ ಎಮ್ ಸಿ ಒಟ್ಟು ಐದು ಇದ್ದರೂ ಕೂಡ ನಮಗೇನಾಗಿದೆ, ಮಳೆಗಾಲದಲ್ಲಿ ಮಾತ್ರ ಇದನ್ನ ನೀರನ್ನು ನಾವು ಲಿಫ್ಟ್ ಮಾಡಿಕೊಂಡು ಈ ಎಲ್ಲ ಇದಕ್ಕೆ ನೀರು ಕೊಡ್ತಾ ಇದ್ದೀವಿ, ಖರೀಫಿಗೆ ಕೊಡ್ತಾ ಇದ್ದೀವಿ. ಬೇಸಿಗೆ ಕಾಲದಲ್ಲಿ ಇವತ್ತು ಸಹ ರಬಿಗಾಗಲಿ ಅಥವಾ ರಬಿಕ್ಕಿಂತ ಜಾಸ್ತಿ ಬೇಸಿಗೆ ಕಾಲದಲ್ಲಿ ನಮಗೆ ಈಗಲೂ ಕೂಡ ನಾವು ರಬಿಯಲ್ಲಿ ಕೂಡ ನಾವು ಎಫ್ ಐ ಸಿಗೆ ಹೊಲಗಳ ನೀರು ಕೊಡೋಕೆ ಉದ್ದೇಶ ಇಲ್ಲ. ರಬಿಯಲ್ಲಿ ನಮಗೆ ಈ ಕೆರೆಗಳನ್ನ ಮತ್ತು ಹಳ್ಳಕ್ಕೆ ನೀರು ಕೊಡಲಿಕ್ಕೆ ಇವತ್ತು ಸಹ ನಾವು ಆ ಒಂದು ಪ್ಲಾನನ್ನು ಹಾಕ್ಕೊಂಡು ಈ ಯುಟಿಲೈಸೇಷನ್ ಇಷ್ಟೆಲ್ಲ ಇನ್ಫ್ರಾಸ್ಟ್ರಕ್ಚರು ಆರು ಪಾಯಿಂಟ್ ಮೂರು ಟಿ ಎಮ್ ಸಿ ನೀರು, ಮೂರು ಸಾವಿರದ ಆರುನೂರು ಕೋಟಿ ರೂಪಾಯಿ ನಾವು ಖರ್ಚು ಮಾಡಿದ್ದೀವಿ.
ಒಂದು ಲಕ್ಷದ ಮೂವತ್ತು ಸಾವಿರ ಎಕರೆ ಇವತ್ತು ಸಿದ್ಧವಾಗುವಂಥದ್ದು ಮತ್ತು ನೀರಿನ ಬಳಕೆ ಮಾಡಲಿಕ್ಕೆ ಸಾಧ್ಯ ಆಗಿದ್ದನ್ನು ಇದನ್ನು ಮ್ಯಾಕ್ಸಿಮಮ್ ಯುಟಿಲೈಸೇಷನ್ ಹೆಂಗೆ ಆಗಿ ಮಾಡಬೇಕು ಅಂಥೇಳಿ ನಾವು ವಿಚಾರ ಮಾಡಿ ಮಳೆಗಾಲದಲ್ಲಿನೇ ಮಳೆಗಾಲದಲ್ಲಿ ಏನು ಫ್ಲೋ ಇರ್ತದೆ ಆ ಸಂದರ್ಭದಲ್ಲಿ ನಾವು, ಯಾಕಂದ್ರೆ ಈಗಾಗಲೇ ನಾವು ಬರೀ ಕೇವಲ ಎರಡು ಟಿ ಎಮ್ ಸಿ ಅಷ್ಟು ನೀರು ಯೂಸ್ ಮಾಡ್ತಾ ಇದ್ದೀವಿ. ಈ ಎಲ್ಲ ಕೆರೆಗಳಿಗೆ ತುಪ್ಚಿ ಬಬಲೇಶ್ವರ ನೀರು ಕೊಡ್ತಾ ಇದ್ದೀವಿ. ಎಫ್ ಐ ಸಿ ಆದ್ಮೇಲೆ ಬಹುಶಃ ಒಂದು ಮೂರು ಟಿ ಎಮ್ ಸಿವರೆಗೆ ಹೋಗ್ಬೋದು, ಮ್ಯಾಕ್ಸಿಮಮ್ ಮೂರು ಟಿ ಎಮ್ ಸಿ ಹೋಗ್ಬೋದು. ಇನ್ನೂ ಎರಡೂವರೆ ಟಿ ಎಮ್ ಸಿ ಮೂರು ಟಿ ಎಮ್ ಸಿ ನಮಗೆ ನೀರು ಉಳಿತದೆ. ಹಾಗಾಗಿ ನಾವು ಮಳೆಗಾಲದಲ್ಲಿ ಮಳೆಗಾಲದಲ್ಲಿ ಅದನ್ನ ನೀರನ್ನ ಆ ನಾವು ಲಿಫ್ಟ್ ಮಾಡ್ಕೊಂಡು ತಂದು ಆ ಈ ಒಂದು ಶೇಖರಣೆ ಇಲ್ಲಿ ಏನೇ ನಾವು ನೋಡಿದಿರಿ, ಈಗ ತಮ್ಮ ತೋರಿಸಿದೀವಿ, ಇದು ಸುಮಾರು ಐದುನೂರು ಎಕರೆಗಿಂತ ಜಾಸ್ತಿ ಸರ್ಕಾರಿ ಜಮೀನಿದೆ. ಇಲ್ಲಿ ಲ್ಯಾಂಡ್ ಎಕ್ವಿಷನ್ ಕಾಸ್ಟ್ ಬರಲ್ಲ. ಲ್ಯಾಂಡ್ ಎಕ್ವಿಷನ್ ಹೋಗಿದ್ರೆ ಇಲ್ಲಿ ಮೂವತ್ತೈದು ನಲವತ್ತು ಲಕ್ಷ ರೂಪಾಯಿ ಆಗಿದೆ ಇವತ್ತಿನ ದಿವಸ. ಇಲ್ಲಿ ಮೂವತ್ತೈದು ನಲವತ್ತು ಲಕ್ಷ ರೂಪಾಯಿ ಇವತ್ತಿನ ದಿವಸ ಭೂಮಿ ಕಿಮ್ಮತ್ತಾಗಿದೆ. ಸುಮಾರು ಏಳೆಂಟು ನೂರು ಕೋಟಿ ರೂಪಾಯಿ ಇವತ್ತು ಲ್ಯಾಂಡ್ ಎಕ್ವಿಷನ್ಗೆ ಬೇಕಾಗ್ತಿತ್ತು. ಅದು ಒಂದು ಒಳ್ಳೆ ಉಳಿತಾಯ. ಮತ್ತು ನಾವು ಗಮನಿಸಿದ್ರಿ ಇದು ನ್ಯಾಚುರಲ್ ಸೈಟ್ ಅದಾಗ, ಅಂದ್ರೆ ಒಂದು ಏನು ಸರ್ ರಿಜ್ಜು ಗಾರ್ಜ್ ಅಂತಿರಲ್ಲ, ಗಾರ್ಜ್ ಅಂತೀವಿ. ನ್ಯಾಚುರಲ್ ಆಗಿ ಒಂದು ರಿಸರ್ವ್ ಆಗಬೇಕಾಗಿದ್ದಂತ ಒಂದು ದೊಡ್ಡ ಏರಿಯಾ, ತಗ್ಗು ಪ್ರದೇಶದ ಏರಿಯಾ ಇದೆ. ಅದರಲ್ಲಿನೂ ಕೂಡ ಎರಡ್ನೂರು ಮುನ್ನೂರು ಕೋಟಿ ರೂಪಾಯಿ ನಮ್ಗೆ ಸೇವ್ ಆಗ್ತದೆ. ಇಲ್ಲಿಕಂದ್ರೆ ನಾರ್ಮಲ್ ಇದ್ದದನ್ನು ನಾವು ಹಡ್ಡಿ ತೆಗೆದು ಮಾಡ್ಬೇಕಂದಾಗ ಬಹಳ ಕಷ್ಟ ಆಗ್ತಿತ್ತು. ಈಗ ಅಲ್ಲಲ್ಲಿ ಮಾಡಿ ಎಲ್ಲ ಮಾಡ್ಬೇಕಂದ್ರೆ ಇದು ಒಂದು ಏನು ಜಲ ಸಂಗ್ರಹಾಲಯ ಅದ, ಕೆರೆಯಲ್ಲ, ಇದು ಒಂದು ಜಲ ಸಂಗ್ರಹಾಲಯ, ರಿಸರ್ವಾಯರ್. ಇವತ್ತು ಹಾಗೆ ನಾವು ಆಲ್ಮಟ್ಟಿ ನಂತರ ನಮ್ಮ ಇದ್ರದ್ದಲ್ಲ ನಾರಾಯಣಪುರ ಏನ್ರಿ ಡ್ಯಾಮ್ ಅಂತೀವಿ ನಾವು, ಜಲ ಸಂಗ್ರಹಾಲಯ ಅದು. ಇದು ಪಾಯಿಂಟ್ ಎಂಟು ಟಿ ಎಮ್ ಸಿ ಅಷ್ಟು ಜಲ ಸಂಗ್ರಹಾಲಯ. ಎಂಟು ಪಾಯಿಂಟ್ ಎಂಟು ಟಿ ಎಮ್ ಸಿ ಆದ್ರೂ ನಾವು ಸರ್ಕ್ಯುಲೇಟರಿ ಸಿಸ್ಟಮ್ನಲ್ಲಿ ಒಂದು ಟಿ ಎಮ್ ಸಿ ಅಷ್ಟು ನೀರು ಯೂಸ್ ಮಾಡ್ಬೋದು ನಾವು. ಹೆಂಗೆ ಯು ಕೆ ಪಿ ನಾವು ಆಲ್ಮಟ್ಟಿ ಡ್ಯಾಮನ್ನು ಐದುನೂರ ಹತ್ತೊಂಬತ್ತರಿಂದ ಐದುನೂರ ಇಪ್ಪತ್ನಾಲ್ಕು ಏರಿಸ್ತೀವಿ. ಅವಾಗ ನೂರು ಟಿ ಎಮ್ ಸಿ ಶೇಖರಣೆ ಮಾಡ್ತೀವಿ, ನೂರ ಮೂವತ್ತಲ್ಲ, ನೂರು ಟಿ ಎಮ್ ಸಿ ಶೇಖರಣೆ ಮಾಡಿ ಅದು ನೀರು ಸರ್ಕ್ಯುಲೇಷನ್ನಲ್ಲಿ ಇರ್ತದೆ. ಆ ಸರ್ಕ್ಯುಲೇಷನ್ ನೂರ ಮೂವತ್ತು ಟಿ ಎಮ್ ಸಿ, ಹಾಗೆ ಪಾಯಿಂಟ್ ಎಂಟು ಟಿ ಎಮ್ ಸಿ ಅಂದ್ರೂ ಕೂಡ ಒಂದು ಟಿ ಎಮ್ ಸಿ ಅಷ್ಟು ನೀರು ನಾವು ಇದು ಮಾಡ್ಕೊಳ್ಳುವಂಥದ್ದಿದೆ. ಹೀಗಾಗಿ ಇದು ಬಹಳ ಮಹತ್ವಾಕಾಂಕ್ಷಿ ಯೋಜನೆ. ಈಗಾಗಲೇ ನಾನು ಮುಖ್ಯಮಂತ್ರಿಗಳಿಗೆ ಅದನ್ನ ಮಂದಟ್ಟು ಮಾಡಿಕೊಟ್ಟಿದ್ದೀನಿ, ಉಪಮುಖ್ಯಮಂತ್ರಿಗಳಿಗೂ ಮಂದಟ್ಟು ಮಾಡಿಕೊಟ್ಟಿದ್ದೀನಿ. ಈ ಮುಂದಿನ ಬಜೆಟ್ನಲ್ಲಿ ಅದನ್ನ ತೆಗೆದುಕೊಳ್ಳೋಕ್ಕೆ ಇವತ್ತು ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ. ಅದಕ್ಕಿಂತ ಮುಂಚಿತವಾಗಿ ಇವತ್ತು ನಾವು ಇಲ್ಲಿ ಭೇಟಿ ಕೊಟ್ಟಿರುವಂತಹದ್ದು ನಮ್ಮ ಚೀಫ್ ಇಂಜಿನಿಯರು ಮತ್ತು ಹುಗ್ಗಿಯವರು, ಆಮೇಲೆ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರು ಎಲ್ಲರೂ ಕೂಡ ಇವತ್ತು ದಿವಸ ನಮ್ಮ ಸೋಮನಾಥ್ ಸಾಕು ಅವರು ಎಲ್ಲರೂ ಕೂಡ ಇವತ್ತು ದಿವಸ ರೈತ ಮುಖಂಡರು ಎಲ್ಲರೂ ಇದ್ದಾರೆ. ಅವರು ಕೂಡ ಈ ಇಂಜಿನಿಯರಿಂಗ್ ಎಟ್ಟದ್ರೆ ಅಟ್ ಎಕ್ಸ್ಪರ್ಟೈಸ್ ಅವರು ಕೂಡ ಇದ್ದಾರೆ, ಅವರೆಲ್ಲರೂ ಕೂಡ. ಸೊ ಇಲ್ಲಿ ಬಂದಿರುವಂಥದ್ದು ನಾವು ಇದನ್ನ ಡಿ ಪಿ ಆರ್ ಮಾಡಬೇಕಾಗಿದೆ. ಈಗ ಡಿ ಪಿ ಆರ್ ಮಾಡೋಕ್ಕಿಂತ ಮುಂಚೆ ಡಿಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ಗೆ ನಾವು ಅದನ್ನ ಟೆಂಡರ್ ಕರಿತಾ ಇದೀವಿ ಈಗ ಏನ್ರಿ, ಆ ಟೆಂಡರ್ ಕರಿತಾ ಇದೀವಿ. ಆ ಟೆಂಡರ್ ಸಂದರ್ಭದಲ್ಲಿ ನಾವು ಏನೇನು ವ್ಯಾಪ್ತಿ ಕೊಡಬೇಕು, ಯಾವ ರೀತಿ ಕೊಡಬೇಕು. ಈಗ ಇಲ್ಲಿ ಬಂದಾಗ ತಾವು ನೋಡಿದಿರಿ, ನಮ್ಮ ಸೋಮನಾಥ್ ಸರ್ಕಾರದ ಒಂದು ವೈ ಜಂಕ್ಷನ್ ಏನು ಕೊಡ್ಬೇಕಂತ ಐತಿ. ನಮ್ಮ ಇವರು ಅಂಬಣ್ಣವ್ರದ್ದು ಇಂಜಿನಿಯರ್ ಅವರು ಡಿ ಸಿ ಟೂದಿಂದ ಅಂತ ಐತಿ. ಅದು ಯಾವುದೂ ಕೂಡ ಎರಡೂ ನಾವು ತಲೆಯಲ್ಲಿ ಇಟ್ಕೋತೀವಿ. ಫಿಸಿಬಿಲಿಟಿ ಚೀಫ್ ಇಂಜಿನಿಯರ್ ಅದನ್ನು ನೇತೃತ್ವ ವಹಿಸ್ಕೋತಾರೆ. ಯಾಕಂದ್ರೆ ಸರ್ಕಾರ ಇದನ್ನು ಕ್ರಮಕ್ಕೆ ಕೊಡಬೇಕಾಗ್ತದೆ. ಹುಗ್ಗಿ ಅವರು ಅಸಿಸ್ಟ್ ಮಾಡಾಕಿದ್ದಾರೆ, ಗಲಗಲಿ ಸರ್ ಅವರು ಅಸಿಸ್ಟ್ ಮಾಡಾಕಿದ್ದಾರೆ, ಇಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕೂಡ ಇಲ್ಲೇ ಇದ್ದಾರೆ. ನಮ್ಮೆಲ್ಲರೂ ಕೂಡ ನಾವು ಕೂಡ್ಕೊಂಡು ಇದನ್ನು ಒಂದು ರಿಸರ್ವಾಯರ್, ಈ ರಿಸರ್ವಾಯರ್ ಕೆಪಾಸಿಟಿ ಅಂದ್ರೆ ನಿಮ್ಮ ಮಮದಾಪುರು ಮತ್ತು ಬೆ ಭೂತ್ನಾಳ್ ಕೆರೆ ಅದಾವಲ್ಲ, ಅವು ಎರಡೂ ಕೆರೆ ಕೂಡಿಸಿದ್ರೆ ಅದ್ರ double point one T M C ನೀರು ಗೊತ್ತೈತೆ ನಿಮ್ಗೆ. ಹೇಳ್ರಪ್ಪ, ಒನ್ ಟಿ ಎಮ್ ಸಿ ನೀರು ಅಂದ್ರೆ ಒಂದು ಸಾವಿರ ಮೀಟರ್ ಉದ್ದ, ಅಗಲ, ಒಂದು ಎತ್ತರ.
ಉದ್ದ ಒಂದು ಸಾವಿರ ಅಗಲ, ಒಂದು ಸಾವಿರ ಫುಟ್ ಡೆಪ್ತ್. ಅದೇ ಒಂದ್ ಕಿಲೋಮೀಟರ್ ಉದ್ದ ಅಗಲ, ಒಂದ್ ಕಿಲೋಮೀಟರ್ ಗುಮ್ಮ.
ಒಂದು ಕಿಲೋಮೀಟರ್ ಒಂದು ಕಿಲೋಮೀಟರ್ ಉದ್ದ, ಒಂದು ಕಿಲೋಮೀಟರ್ ಗುಮ್ಮ, ಅಗಲ, ಒಂದು ಕಿಲೋಮೀಟರ್ ಎತ್ತರ ಅಂತ ಅಂದಾಗ ಎತ್ತರ ಗುಮ್ಮ.
ನೋಡ್ರಿ, ಒಂದ್ರ ಮುಂದೆ ಒಂಬತ್ತು ಪೂಜೆ ಬರ್ತಾವಲ್ಲ.
ಅವೆಲ್ಲ ಅವೆಲ್ಲ ಇವ್ರಿಗೆ ಅರ್ಥ ಆಗಂಗಿಲ್ಲ ಸಾಹೇಬ್ರ. ಇವೆಲ್ಲ ನಿಮ್ದು ಟೆಕ್ನಿಕಲ್ ಇಂಜಿನಿಯರಿಂಗ್ ಕೂಡ. ನಾವು ನಮ್ದು ಬರೋಬ್ಬರ ಒಂದು ಕಿಲೋಮೀಟರ್ ಉದ್ದ, ಒಂದು ಕಿಲೋಮೀಟರ್ ಆಳ, ಒಂದು ಕಿಲೋಮೀಟರ್ ಅಗಲ. ನಮ್ದು ಸ್ವಲ್ಪ ಆಡು ಭಾಷೆದಾಗ ಹೇಳ್ಬೇಕಾಗ್ತದೆ, ಜವಾರಿ ಭಾಷೆದಾಗ.
ಇದು ಒಂದು ಕಾಲಕ್ಕೆ ಆಗೋದಿಲ್ಲ ಅಂತಕ್ಕಂಥ ವಿಚಾರ ಹಿಂದೆ ಚರ್ಚೆ.
ಅದು ಯಾಕೆ ಅಂದ್ರೆ ನೋಡಿ, ಎಲ್ಲದ್ರ ಹಿಂದೆ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ನಾನು ಇವತ್ತು ಸ್ಮರಣೆ ಮಾಡಬೇಕಾಗ್ತದೆ. ನನಗೆ ಇಪ್ಪತ್ತೈದು ಮೂವತ್ತು ವರ್ಷ ಹಿಂದೆ ತಿಕ್ಕೋಟದ ಒಂದು ಕಾರ್ಯಕ್ರಮದಲ್ಲಿ ಹೇಳಿದರು, ಎಂ ಬಿ ಪಾಟೀಲ್ ಒಳ್ಳೆ ಭೂಮಿ ಐತಿ, ಒಳ್ಳೆ ಭೂಮಿ ಐತಿ, ಒಳ್ಳೆ ಬಿಸಿಲು ಕೊಟ್ಟನ್ ದೇವರು, ಒಳ್ಳೆ ಬಿಸಿಲು, ಕೆಟ್ಟ ಬಿಸಿಲಲ್ಲ, ಒಳ್ಳೆ ಬಿಸಿಲು ಕೊಟ್ಟನ್ ದೇವರು ಏನ್ರಿ, ಆದ್ರೆ ಈ ಭೂಮಿಗೆ ಒಂದು ಬೊಗ್ಸಿ ನೀರು ಕೊಡ್ರಿ. ಯಾಕೆ ಅವ್ರು ಹೇಳಿದ್ರು ಅಂದ್ರೆ, ಇಲ್ಲಿ ಬಾಬಾನಗರ, ಕನ್ನಂಬಾಡಿ, ಬಿಜ್ಜರಗಿ ಎಲ್ಲ ಭಾಗ ನಾವು ಒಂದು ಬೋರ್ವೆಲ್ ಹೊಡೆದ, ಹತ್ತು ಬೋರ್ವೆಲ್ ಹೊಡೆದಾಗ ಒಂದು ಬೋರ್ವೆಲ್ ಸಕ್ಸಸ್ಫುಲ್ ಆಕಿತ್ತು. ಎರಡು ಇಂಚ್ ಅದು. ಆ ಎರಡು ಇಂಚ್ ಬೋರ್ವೆಲ್ ತೊಗೊಂಡು ಡ್ರಿಪ್ ಮಾಡಿ ಇವತ್ತೊಂದು ದಿವಸ ದ್ರಾಕ್ಷಿ ಪ್ರಸ್ ಐತಿಹಾಸಿಕ ಭಾರತ ದೇಶದಲ್ಲೇ ಪ್ರಸಿದ್ಧವಾದಂಥ ದ್ರಾಕ್ಷಿಯನ್ನು ಬೆಳೀತಿದ್ರು, ದಾಳಿಂಬ್ರೆಯನ್ನು ಬೆಳೀತಿದ್ರು. ಹೀಗಾಗಿ ಅವರ ಮಾದಾಸೆ ಏನಾಗಿತ್ತಂದ್ರೆ ಇದು ಬೊಗ್ಸಿ ನೀರು. ಆದರೆ ನಮಗಿದು ಕಷ್ಟ ಸಾಧ್ಯ, ಅಸಾಧ್ಯದ ಕೆಲಸ ಆಗಿತ್ತು. ಯಾಕೆ ಅಸಾಧ್ಯದ ಕೆಲಸ ಅಂದರೆ, ಇದು ನಮ್ಮ ಯಾವುದೂ ಯೋಜನೆ ಯು ಕೆ ಪಿ ಮೂರನೇ ಹಂತದಲ್ಲ, ಕೃಷ್ಣ ನಾಯ್ದರಿಂದ ತೀರ್ಪು ಎರಡು ಏನು ಬಂತು, ಬ್ರಿಜೇಶ್ ಕುಮಾರ್ ತೀರ್ಪಿನಲ್ಲಿ ಇದು ಯಾವುದೂ ಇದು ಇರಲಿಲ್ಲ. ಯಾಕಂದ್ರೆ ಯಾಕೆ ಇರಲಿಲ್ಲ ಅಂದ್ರೆ ಕಾರಣನೂ ಕೂಡ ಇದೆ. ಆರುನೂರ ನಲ್ವತ್ತು ಮೀಟರ್ ಮೇಲೆ ಇರ್ತಕ್ಕಂಥದ್ದು, ಅದು ಆರುನೂರ ನಲ್ವತ್ತಕ್ಕೆ ಮುಗಿದು ಬರುತ್ತೆ. ಮುಳವಾಡಿ ಹತ್ತು ನೀರಾವರಿ ಅಂದಲ್ಲ, ಆರುನೂರ ಸಿಕ್ಸ್ ಫಾರ್ಟಿ ಆರಲ್ಲಿಗೆ ಮುಗಿದುತ್ತದೆ. ಇದು ಬಾಬಾನಗರ, ಬಿಜ್ಜರಗಿ, ಕನ್ನಮಡಿ, ತಿಕ್ಕೋಟ ಇದೆಯಲ್ಲ ಅತಿ ಎತ್ತರ ಪ್ರದೇಶ ಇದು. ಬಿಜಾಪುರ ಜಿಲ್ಲೆದ ಗುಡ್ಡ ಪ್ರದೇಶ ಇದು. ಸಿಕ್ಸ್ ಸೆವೆಂಟಿ ಏಟ್ ಅಲ್ಲ ಎಷ್ಟು ಇದು ಕನ್ನಮಡಿ ಬಾ ಸುಮ್ಮನೆ ಸೌಕರ
ಆರುನೂರ ಎಂಬತ್ಮೂರು.
ಆರುನೂರ ಎಂಬತ್ ಎಂಬತ್ತೆರಡು ಅಂದ್ರೆ ಮುಳವಾಡಿ ಹತ್ತಿರ ನಲವತ್ತೆರಡು ಮೀಟರ್ ಹೆಚ್ಚಿಗೆ ಇರುವಂಥದ್ದು.
ಎಂಬತ್ತೆರಡು.
ಈಗಿದ್ದು ಅಸಾಧ್ಯದ ಮಾತಿತ್ತು. ಅದೇನೋ ಒಂದು ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಪ್ರೇರಣೆ, ಅವರ ಆಶೀರ್ವಾದ, ನನ್ನ ತಂದೆಯವರ ಆಶೀರ್ವಾದ, ಎಲ್ಲರ ಆಶೀರ್ವಾದ, ಇವತ್ತು ದಿವಸ ದೇವರ ಆಶೀರ್ವಾದ, ಇದರಿಂದ ಇದೇನೋ ಅಸಾಧ್ಯವಾಗಿದ್ದು ಸಾಧ್ಯ ಆಗಿದೆ. ಆ ಬೊಕ್ಷಿ ನೀರು ಇವತ್ತು ದಿವಸ ಸಾಧ್ಯ ಆಗಿದೆ.
ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಏನು ಬೊಕ್ಸಿ ನೀರು ಕೊಂಡಿಲ್ಲ, ಬೊಕ್ಸಿ ನೀರು ತಂದು ಸಾಧ್ಯ ಆಗಿದೆ. ಇದನ್ನು ಇನ್ನಷ್ಟು ನಾವು ಇಂಪ್ರೂವ್ಮೆಂಟ್, ಯಾಕಂದ್ರೆ ಐದು ಟಿ ಎಮ್ ಸಿ ಅಷ್ಟು ನಾವು ನೀರನ್ನ ನಮಗೆ ಅಲೋಕೇಶನ್ ಇದ್ದರೂ ಕೂಡ ಅದನ್ನು ಯುಟಿಲೈಸ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅದಕ್ಕಾಗಿ ಈ ಒಂದು ವಿಚಾರ ಮಾಡಿ. ಮತ್ತು ನಮಗೇನು ತೊಂದರೆ ಆಗಿತ್ತು ಅಂದರೆ ಬ್ಯಾಸ್ಗ್ಯಾಗಲ್ಲಿ ರೈತರು ಬಿಡೋದಲ್ಲ. ಕೌಟಿಗೆದಾಗ ಏನು ಜಾಕ್ವೆಲ್ ಐತೆ ನಮ್ಮದು, ಆ ಡೆ ಆ ಜಾಕ್ವೆಲಲ್ಲಿ ರೈತರು ಅವಾಗ ಇಲ್ಲ ನೀವು ನೀರು ತೊಗೊಂಡು ಹೋಗ್ಬಿಟ್ರೆ ನಮ್ಮ ನೀರು ಹೊಳ್ಯಾಗ ನೀರು ಕಡಿಮೆ ಆಕತಿ, ನದ್ಯಾಗ ನೀರು ಕಡಿಮೆ ಆಕತಿ, ನಮಗೆ ಮುಂದೆ ತೊಂದರೆ ಆಕತಿ, ನೀರು ಬೇಕು ಅಂತೇಳಿ ಒಂದು ಸಂಘರ್ಷನೂ ಕೂಡ ಇತ್ತು. ಪ್ರತಿ ಸಲ ಅವ್ರು ನಮ್ಗೆ ಅಡ್ಡ ಹಾಕ್ತಿದ್ರು. ನಾವು ಹೋಗಿ ಪೊಲೀಸ್ ಕರ್ಕೊಂಡು ಹೋಗೋದು, ಇದು ಮಾಡೋದು, ಇಲಾಖೆಯವ್ರು ಹೋಗೋದು, ಜಾಗ ತಗೋದು, ಮಾಡ್ಕೊಳ್ಳೋದು ಇದಾಗಿತ್ತು. ಮತ್ತು ಅವ್ರದ್ದು ಕೂಡ ವಾದ ಸ ಕರೆಕ್ಟ್ ಇತ್ತು ಒಂದು ಒಂದು ಭಾಗದಷ್ಟು. ಅದಕ್ಕೆ ಇದೊಂದು ರಿಸರ್ವಾಯರ್ ಆದರೆ ಅವ್ರದ್ದು ತಕರಾರಿಲ್ಲ. ಮಳೆಗಾಲದಾಗ ತೊಗೊಂಡು ಹೋಗ್ರಪ್ಪ ಅಂತಾರೆ ಅವ್ರು. ನೀವು ಮಳೆಗಾಲದಾಗ ತೊಗೊಂಡು ಮಳೆಗಾಲದಾಗ ತೊಗೊಂಬಂದು ಇಲ್ಲಿ ಇಟ್ಕೊಂಡು ಹೋಗ್ತೀವಿ, ಬ್ಯಾಸ್ಗ್ಯಾಗ ಉಪಯೋಗಿಸ್ತೀವಿ. ಆದ್ರೆ ಬ್ಯಾಸ್ಗ್ಯಾಗ ಎಫ್ ಐ ಸಿ ಕೊಡಂಗಿಲ್ಲ, ಕೆರೆಗಳಿಗೆ ಹಳಗ್ ನೀರು ಕೊಟ್ಟರೆ ಮಂದಿ ಸಮಾಧಾನ ಅದ. ಸೊ ಅದು ಆ ಉದ್ದೇಶದಿಂದ ಇವತ್ತೊಂದು ದಿವಸ ಬಂದಿದ್ದೀವಿ. ಇದನ್ನು ಉಳಿದಂಥ ವಿಚಾರಗಳನ್ನ ಯಾರು ಟೆಕ್ನಿಕಲ್ ಏನಾದ್ರು ಬೇಕಾಗಿದ್ರೆ ಅವರು
ಅಲ್ಲ ಸರ್, ಅಂತರ್ಜಲ ಮಟ್ಟ ಅಷ್ಟೇ ಕಾಪಾಡ್ಕೊಳಕ್ ಮಾತ್ರ ಬಳಕೆ ಆಗ್ತದೆ ಹೇಗೆ?
ನೋಡಿ, ನಾವು ಎಫ್ ಐ ಸಿಗೂ ಬಳಸ್ಕೋಬೋದು. ಒಂದು ಮುಂದೆ ಅದನ್ನ ಯಾವ ರೀತಿ ನಮ್ಗೆ ಆ ಆ ನೀರು ಎಟ್ಟೈತಲ್ಲ ಆ capacity point eight T M C ನಾವು ನೀರು ತೊಗೊಂಡಿರ್ತೀವಲ್ಲ, ಅದನ್ನು ಅಂತರ್ಜಲಕ್ಕೂ ಬಳಸ್ಕೋಬೋದು, ಎಫ್ ಐ ಸಿಗೂ ಕೊಡ್ಬೋದು. ಅದು ಮುಂದೆ ನೋಡೋಣ ಅಂತ ಹೆಂಗೆ ಆಗ್ತದೆ ಅಂತೇಳಿ. ಈಗ ಈ point eight T M C ನೀರನ್ನು ಇಲ್ಲಿ ಶೇಖರಣೆ ಮಾಡ್ತೀವಿ. ಮತ್ತು ಈಗಾಗಲೇ ಏನು ಕೆರೆಗಳದಾವಲ್ಲ ಈಗೆಲ್ಲ, ಈ ತುಬಚಿ ಬಬಲೇಶ್ವರ ಕೆರೆಯಾಗ ನಿಮ್ಗೆ ಇಟ್ಟಲ್ಲ, ಭಾಳ ದೊಡ್ಡ ಪ್ರಮಾಣ ಅನ್ಸುತ್ತೆ ನಿಮ್ಗೆ. ಇದೆಲ್ಲ ಕೂಡ ಇರುವುದೇ point two five T M C.
ಮೂವತ್ತೊಂದು ಕೆರೆ, ಮೂವತ್ತೊಂದು ಕೆರೆ.
ಹಾಂ, ಮೂವತ್ತೊಂದು ಕೆರೆ ಕೂಡಿ point two five T M C. ಇದು ಕೆಪಾಸಿಟಿ ಎಷ್ಟು? Point eight T M C, almost one T M C. ನಾಲ್ಕು ಪಟ್ಟು, point two five to one T M C four four times capacity ಇದು.
ನೋಡ್ರಿ, ಇದಕ್ಕೆ ಎರಡೂ ಪ್ರೊವಿಷನ್ ಕೊಟ್ಟದ ಗ್ರಾವಿಟಿಯಿಂದ.
ನಿಗಮದ ಅಂದಾಜು ಸಮಿತಿಯಲ್ಲಿ ಸಾಹೇಬರು ಇದ್ದರು. ಈ ಪ್ರಾಜೆಕ್ಟ್ ಕುರಿತಾಗಿ ನಾವು ಫಿಸಿಬಿಲಿಟಿ ರಿಪೋರ್ಟನ್ನು ಇಟ್ಟಿದ್ದೀವಿ. ಒಂದ್ಸಲ ಡಿಸ್ಕಷನ್ ಆಗಿದೆ. ಅದರಲ್ಲಿ ಕನ್ಸಲ್ಟೆನ್ಸಿ ಅಪ್ರೂವ್ ಮಾಡಿ ಕೊಟ್ಟ ನಂತರ ಮತ್ತೆ ಡಿಟೇಲ್ಡ್ ಪ್ರಾಜೆಕ್ಟ್ ರಿಪೋರ್ಟ್ ತಯಾರು ಮಾಡಿ ನಾವು ಸಕ್ಷಮ ಪ್ರಾಧಿಕಾರದ ಅನುಮೋದನೆ ತಗೊಂಡು ಮುಂದಿನ ಕಾಮಗಾರಿ ನಾವು ಕೈಗೊಳ್ತೀವಿ ಸರ್.
ಅಂದಾಜು ಎಲ್ಲಿವರೆಗೆ ಆಗ್ಬೋದು?
ಅದೇ ಇದು ಈ ಒಂದು ಸಮ್ಮರ್ ವೆಕೇಷನ್ನಲ್ಲಿ ನಮಗೆ ಸರ್ವೆ ಗಿರ್ವೆ ಮಾಡಲಿಕ್ಕೆ ಅನುಕೂಲ ಆಗ್ತೈತಿ. ಪೂರ್ತಿ ಐದುನೂರ ಐವತ್ತು ಎಕರೆ ಕ್ಷೇತ್ರವನ್ನು ನಾವು ಸರ್ವೇಕರಣ ಮಾಡಿ ಯಾವುದು ಫಿಸಿಬಿಲಿಟಿ ಇದೆ ಅನುಮೋದನೆ ತಗೊಂಡು ಮುಂದಿನ ಕ್ರಮ ಕೈಗೊಳ್ತೀವಿ.
ಆಮೇಲೆ ಸರ್ವೆ ಭಾಳ ಡಿಟೇಲ್ಡ್ ಮಾಡ್ಬೇಕು.
ಹಾಂ, ಡಿಟೇಲ್.